ಒಳಗೆ ಪ್ರದಕ್ಷಿಣೆ ಹಾಕಿ ನಂತರ ದೇವರ ದರ್ಶನ ಆಗಬೇಕು.
ನಾವು ಮತ್ತೆ ಒಟ್ಟಾಗಿ ಒಂದಾಗಿ
ನನ್ನ ಲೋಗೋ ಇದ್ದಾಗ ಚೂರು ತಿರ್ಕೊಳ್ಳ.
ದತ್ತಪೀಠದ ಹೋರಾಟದಲ್ಲಿ ಭಾಗಿಯಾಗಿದ್ದೀವಿ. ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಮತ್ತು ಪರಿವಾರದ ಜೊತೆಗೆ ಶ್ರೀರಾಮ್ ಸೇನೆ ಸಂಘಟನೆಯೂ ಕೂಡ ನಾವು ಸೇರಿಕೊಂಡು ಒಟ್ಟಿಗೆ ಒಂದು ಶಕ್ತಿ ರೂಪವಾಗಿ ಇವತ್ತು ಸಂಪೂರ್ಣವಾಗಿ ಹಿಂದೂಗಳ ಪೀಠ
ಮೇಲೆ.
ಮುಂಚೆ ಬಲೆ
ಆಗಬೇಕು ಅನ್ನುವಂಥ ಹೋರಾಟದಲ್ಲಿ ನಾವು ಒಂದಾಗಿದ್ದೀವಿ.
ವಿಜಯಪ್ಪ.
ಝೂಮ್ ಇಲ್ಲ.
ಸೊ ಇಡೀ ಕರ್ನಾಟಕದಾದ್ಯಂತ ಸುಮಾರು ಒಂದು 4000ವರೆಗೆ ಶ್ರೀರಾಮ್ ಸೇನೆ ಸಂಘಟನೆಯ ಕಾರ್ಯಕರ್ತರು ಕೂಡ 3 ಮತ್ತು 4ನೇ ದಿನ ಭಾಗವಹಿಸ್ತಾರೆ ಶೋಭಾಯಾತ್ರೆ ಮತ್ತು
ಪುಸ್ತಕವನ್ನ ಕೆಲವರು ತಗೊಳ್ಬೋದು.
ಅದೊಂದು ಚೇತು ಹಿಂದಕ್ಕೆ ಹೋಗ್ಬರುತ್ತೆ.
ದತ್ತಪೀಠದಲ್ಲಿ ಕಾರ್ಯಕ್ರಮದಲ್ಲಿ.
ಚೂರು ಪಿರ ಬಲ್ಲ ಕ್ಯಾಮ್ರಾ ಅಡ್ಡ ಬರೋಣ.
ಸೊ ಇವತ್ತಿನ ಅವಶ್ಯಕತೆ ಎಲ್ಲ ನಮ್ಮ
ನೀನು ವೇಟ್ ತಗೋ.
ವೈಡ್ ಬಂದು ಕೈ ಬರ್ತದೆ ಏನು
ಸ್ವಂತದ ಸ್ವಾರ್ಥವನ್ನು ಬಿಟ್ಟು,
ಯಾರು
ಇವರು.
ದ್ವೇಷವನ್ನು ಬಿಟ್ಟು ಅಥವಾ ಇನ್ಯಾವುದೋ ಭಿನ್ನಾಭಿಪ್ರಾಯವನ್ನು ಬಿಟ್ಟು ಒಂದಾಗುವಂಥ ಅವಶ್ಯಕತೆ ಇವತ್ತಿನ ದಿನದಲ್ಲಿ ಇದೆ.
ಸುಮ್ಮನಿರೋ ಹೋಗಿ.
ಸೊ ಹೊರಗಡೆಗೆ ದುಷ್ಟ ಶಕ್ತಿಗಳು ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ವ್ಯಾಪಿಸ್ತಾ ಇದ್ದಾವೆ. ಅದಕ್ಕೆ ಹಿಂದೂ ಸಮಾಜದ ಸಂಘಟನೆಗಳು, ನಾಯಕರು ದೇಶದ ಧರ್ಮದ ಸುರಕ್ಷತೆಗೋಸ್ಕರ ಇವತ್ತು ಒಂದಾಗುವಂಥ ಅವಶ್ಯಕತೆ ಇರೋದ್ರಿಂದನೇ ಈ ವರ್ಷ ನಾವು ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳದ ಜೊತೆಗೆ ಒಟ್ಟಾಗಿ ಈ ಹೋರಾಟವನ್ನ ಮಾಡ್ತಾ ಇದ್ದೀವಿ.
ಚೇತಜಿ.
ನಾನು 2, 3, 4 2ನೇ ತಾರೀಕು ಮಾಲಾಧಾರಣೆ ಮಾಡ್ತೀನಿ.
ಮೊನ್ನೆ ಕಚ್ಚಿದ್ದೆ ನೋವಾಯ್ತಲ್ಲ.
ಸರ್, ಪ್ರಮುಖವಾಗಿ ಪ್ರತಿ ವರ್ಷವೂ ಕೂಡ ಒಂದೊಂದು ಬೇಡಿಕೆಗಳನ್ನು ಈ ಸರಿ ಏನು ಸರ್, ಏನ್ ಬೇಡಿಕೆ, ಏನಾಗ್ಬೇಕು ಅಂತ?
ಬೇಡಿಕೆ ಅಂದ್ರೆ ಈಗ ಅಯೋಧ್ಯ ಪ್ರಭು ಶ್ರೀರಾಮಚಂದ್ರನ ಜನ್ಮಸ್ಥಾನದಲ್ಲಿ ದೇವಸ್ಥಾನ ಕಟ್ಟಕ್ಕೆ 500 ವರ್ಷ ಬೇಕಾಯಿತು.
ಚೇತನ್ ಜಿ, ಒಂಚೂರು ಹಿಂದೆ ಬನ್ನಿ.
ಆದರೆ ಈ ರೀತಿಯ ಕೋರ್ಟಿನ ವಿಳಂಬದಿಂದ, ರಾಜಕಾರಣಿಗಳ ಮೂಗು ತುರಿಸೋದ್ರಿಂದ ಇದು ಸಾಕಷ್ಟು ರೀತಿಯ ವಿಳಂಬ ಆಗ್ತಾ ಇದೆ. ಆಗಬಾರ್ದು. ಪರಸ್ಪರ ಇನ್ನಷ್ಟು ದ್ವೇಷ, ಅಸೂಯೆ, ಗಲಭೆಗಳು ಈ ಸಂದರ್ಭದಲ್ಲಿ ಆಗಬಾರ್ದು. ಸೊ ಇದು ದತ್ತಪೀಠ ಬಹಳ ಸ್ಪಷ್ಟವಾಗಿದೆ. ಅಲ್ಲಿ ಎರಡು ಭಾಗ ಇದ್ದದ್ದರಿಂದ ಆ ಸ್ಥಾನವನ್ನ, ಅಲ್ಲಿ ಆ ಸ್ಥಾನ ಪವಿತ್ರ ಸ್ಥಾನವನ್ನ ಸಂಪೂರ್ಣವಾಗಿ ಅಲ್ಲಿರುವಂಥ ಕೃತಕ ಗೋರಿಗಳನ್ನ ಸ್ಥಳಾಂತರ ಮಾಡಿ ದತ್ತಪೀಠ ಹಿಂದೂಗಳಿಗೆ ಒಪ್ಪಿಸಬೇಕು ಅಂತನ್ನುವಂಥದ್ದೇ ನಮ್ಮ ಆಸೆ.